ನಡೆದಾಡುವ ದೇವರು ನಿರಗುಡಿ ಬಿಗವಾನದ ಶ್ರೀ ಹವಾ ಮಲ್ಲಿನಾಥ್ ಮುತ್ಯವರ ನಾನು ಒಂದು ಸಾಂಗು ಮಾಡಿದ್ದೆ. ಆ ಹಾಡು ತುಂಬ ಫೇಮಸ್ ಆಗಿದೆ ಈಗ. ಅದನ್ನು ನಾನೇ ಸ್ವಂತ ನಾನೇ ಬರೆದಿದ್ದು. ಅದು ಹಾಡು ಯಾವುದಪ್ಪ ಅಂದರೆ ಒಂದು ಎರಡು ನುಡಿ ನಿಮ್ಮ ಮುಂದೆ ಹಾಡಿ ತೋರಿಸ್ತೀನಿ. ನಿರಗುಡಿ ಬಿಗವಾನ ಮುಕ್ತಿ ಮಂದಿರ, ನಿರಗುಡಿ ಬಿಗವಾನ ಮುಕ್ತಿ ಮಂದಿರ, ನಡೆದಾಡುವ ದೇವರ ಹವಮಲ್ಲಿನಾಥರ, ನಡೆದಾಡುವ ದೇವರ ಹವಮಲ್ಲಿನಾಥರ, ದರ್ಶನ ಪಡೆದರ ನಮ್ಮ ಬಾಳು ಆಗ್ತದ ಬಂಗಾರ ಅನ್ನುವಂಥ ಹಾಡು ನಾನು ಬರೆದಿದ್ದೀನಿ. ಅದು ಯೂಟ್ಯೂಬಲ್ಲಿ ತುಂಬ ಓಡ್ತಾ ಇದೆ, ಹೆಚ್ಚಿನ ವ್ಯೂಸ್ಗಳು ಬರ್ತಾ ಇದೆ. ನಡೆದಾಡುವ ದೇವರು ಸುಕ್ಷೇತ್ರ ನಿರಗುಡಿ ಬಿಗವಾನ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಹವಾ ಮಲ್ಲಿನಾಥ್ ಮುತ್ಯವರ ಚರಿತ್ರೆ ಹೇಳಬೇಕಂದ್ರೆ ಮುತ್ಯವರು ಸಾಕಷ್ಟು ಪವಾಡಗಳನ್ನು ಮಾಡಿದ್ದಾರೆ ಮತ್ತು ಭಕ್ತರಿಗೆ ಸಾಕಷ್ಟು ಅನುಕೂಲಗಳನ್ನು ಮಾಡಿದ್ದಾರೆ. ಮತ್ತು ತಮ್ಮ ಏನೇ ಭಕ್ತರ ಕಷ್ಟ ಏನೇ ಇದ್ದರೂ ಕೂಡ ಮುತ್ಯವರು ಶ್ರೀ ಹವಾ ಮಲ್ಲಿನಾಥ್ ಮುತ್ಯವರು ಪರಿಹಾರ ಮಾಡ್ತಾರೆ. ಮತ್ತು ಮುತ್ಯವರು ಸಾಕಷ್ಟು ಮಠಗಳು ಇದ್ದಾವೆ. ಮತ್ತು ಎಲ್ಲಿ ಬೇಕಲ್ಲಿ ಯಾವುದೇ ಪ್ರತಿಯೊಂದು ಊರಲ್ಲಿ ಮತ್ತು ತಾಲೂಕುಗಳಲ್ಲಿ ಮುತ್ಯವರು ದಾಸೋಹ ಮಾಡಿ ಭಕ್ತರ ಹಸಿವನ್ನು ನೀಗಿಸ್ತಾರೆ. ಈಗ ನಾವು ಇಲ್ಲೇ ಗುಲ್ಬರ್ಗ ಹೋಗ್ಬೇಕಂದ್ರೆ ಇಲ್ಲಿ ಆಳಂದಾಗ ಒಂದು ಅನ್ನ ದಾಸೋಹ ಇಟ್ಟಿದ್ದಾರೆ. ಮತ್ತು ಮುಂದೆ ಅಲ್ಲಿ ಕೊಳ್ಳಂಗ್ರಿ ಬಳಿ ಹೋಗೋಣ, ಅಲ್ಲಿನೂ ಒಂದು ಹವಾ ಮಲ್ಲಿನಾಥ್ ಮುತ್ಯವರ ಅನ್ನ ದಾಸೋಹ ನಿರಂತರವಾಗಿ ಚಾಲು ಇರುತ್ತೆ. ಭಕ್ತರ ಮೇಲೆ ಮುತ್ಯವರಿಗೆ ಎಷ್ಟು ಅಭಿಮಾನ ಅಂದರೆ ಎಲ್ಲೇ ನಾವು ಹೋಗಲಿ ಅಲ್ಲಿ ಭಕ್ತರ ಸಲುವಾಗಿ ದಾಸೋಹನ ಇಟ್ಟಿದ್ದಾರೆ. ಮತ್ತು ಶ್ರೀ ಹವಾ ಮಲ್ಲಿನಾಥ್ ಮುತ್ಯವರೇ ಭಕ್ತರಿಗೆ ಹಿಂಗೆಲ್ಲಾದರೂ ರೋಡಿನ ಮೇಲೆ ಹಾದಿ ಮೇಲೆ ಹೋಗುವಾಗ ಮುತ್ಯವರು ಹಣ್ಣಾಗಲಿ ಮತ್ತು ಇದು ಕಬ್ಬಿನ ರಸ ಆಗಲಿ ಮುತ್ಯವರು ಸ್ವತಃ ತಾನೇ ತಮ್ಮ ಕೈಯಾರೆ ಕೊಡ್ತಾರೆ. ಮುತ್ಯವ್ರ ದರ್ಶನ ಪಡಿಬೇಕಂದ್ರೆ ನಾವು ಮೊದಲು ಪುಣ್ಯ ಮಾಡಿರ್ಬೇಕು. ಯಾಕಂದ್ರೆ ಮುತ್ಯವ್ರು ಎಲ್ಲರಿಗೆ ಹಂಗೆ ಸಿಗಲ್ಲ. ಹುಡುಕ್ಯಾಡ್ಕೋತ ಮುತ್ಯವ್ರ ಹತ್ರ ಹೋದ್ರೆ ಮುತ್ಯವ್ರು ಸಿಗಲ್ಲ. ಅವರು ಹಣೆ ಬರ ಇರಬೇಕು. ಮುತ್ಯವ್ರ ನಾವು ದರ್ಶನ ಪಡಿಬೇಕಂದ್ರೆ ಅವರು ತಾನಾಗಿಯೇ ಸಿಗ್ತಾರೆ ಭಕ್ತರಿಗೆ. ಕೆಲವ್ರು ಎಷ್ಟೋ ಈಗ ನಾವೇ ನೋಡಿ ಮುತ್ಯವ್ರ ಹಾಡುಗಳನ್ನ ನಾವು ಬರೆದಿದ್ದೆವು, ಮುತ್ಯವ್ರೇ ನಮಗಿನ್ನೂ ಭೇಟಿಯಾಗಿಲ್ಲ. ಮುತ್ಯವ್ರಿಗೆ ನಾವು ಭೇಟಿಯಾಗಿ ದರ್ಶನ ಪಡಿಬೇಕಂತೇಳಿ ನಮಗೂ ತುಂಬ ಆಸೆ ಅದ. ಮುತ್ಯವ್ರು ಯಾವಾಗ ಭೇಟಿ ಆಗ್ತಾರೋ ಗೊತ್ತಿಲ್ಲ, ಆದ್ರೆ ಮುತ್ಯವ್ರ ದರ್ಶನ ನಾವು ಪಡಿಬೇಕಂತೇಳಿ ನಮಗೂ ಆಸೆ ಅದ. ಯಾಕಂದ್ರೆ ಎಲ್ಲಿ ಬೇಕಲ್ಲಿ ಹಿಂಗೆ ನಾವು ಹೋಗುವಾಗ ಹಿಂಗೆ ನಾವು ಎಲ್ಲೇ ನಡಿದೇವು ಅಂದ್ರೆ ಮುತ್ಯವರು ತಾನಾಗಿಯೇ ಸಿಗ್ತಾರೆ. ಅದು ನಮ್ಮ ಪುಣ್ಯ ಅಂತ ಹೇಳಬೇಕು. ಯಾಕಂದ್ರೆ ಭಾಳಷ್ಟು ಜನಕ್ಕೆ ಮುತ್ಯವರು ದರ್ಶನ ಪಡಿಬೇಕಂದ್ರೆ ಸಿಗಲ್ಲ.
ದೂರ ದೂರಿನ ಭಕ್ತಾದಿಗಳು ಬರ್ತಾರೆ. ಈ ಕಡೆ ಬೀದರ್ ಸೈಡ, ಗುಲ್ಬರ್ಗ ಸೈಡ್ ಹೆಚ್ಚು ಹವಾ ಮಲ್ಲಿನಾಥ್ ಮುತ್ತೆಯವರು ಇರ್ತಾರೆ. ಮತ್ತು ಮಹಾರಾಷ್ಟ್ರ, ತಮಿಳುನಾಡು, ಕೇರಳ ಇಂಥ ದೇಶಗಳಲ್ಲೂ ಕೂಡ ಶ್ರೀ ಹವಾ ಮಲ್ಲಿನಾಥ್ ಮುತ್ತೆಯವರು ಸಿಗ್ತಾರೆ. ಯಾಕಂದರೆ ಮುತ್ತೆಯವ್ರದ್ದು ಪವಾಡ ಭಾಳ ಅದ. ಅದಕ್ಕಾಗಿ ನಾವು ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ಭಕ್ತರಿಗೆ ಏನೇ ಕಷ್ಟ ಸಮಸ್ಯೆ ಏನೇ ಇದ್ದರೂ ಕೂಡ ಮುತ್ತೆಯವರು ಬರೇ ಒಂದು ನಮ್ಗೆ ಆಶೀರ್ವಾದ ಮಾಡಿದ್ರೆ ಸಾಕು, ಆ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ. ಯಾಕಂದರೆ ಸಾಕಷ್ಟು ಜನ ಭಕ್ತರು ಮುತ್ತೆಯವ್ರ ದರ್ಶನ ಪಡಿಬೇಕಂತೇಳಿ ಮುತ್ತೆಯವರಿಗೆ ದರ್ಶನ ಎಲ್ಲಿ ಸಿಗ್ತಾರೆ ಅಂತ ಹುಡುಕಾಡ್ತಾರೆ. ಆದ್ರೆ ಮುತ್ತೆಯವರು ಸಿಗೋದು ಅಪರೂಪ. ಯಾಕಂದರೆ ಸಾಕಷ್ಟು ಮುತ್ತೆಯವರ ಮಠಗಳು ಅವ. ಕರ್ನಾಟಕದಲ್ಲಾಗಲಿ, ಆಂಧ್ರ, ಮಹಾರಾಷ್ಟ್ರದಲ್ಲಾಗಲಿ ಕೂಡ ಮುತ್ತೆಯವರ ಮಠಗಳವ. ಅವ್ರು ಅಲ್ಲಲ್ಲಿ ಹೋಗ್ತಾರೆ. ಬಿಗವಾನ ಮಹಾರಾಷ್ಟ್ರ, ಪುಣೆ ಹತ್ತಿರ ಇದೆ ಬಿಗವಾನ. ಬಿಗವಾನದಲ್ಲಿ ದೊಡ್ಡ ಮಠ ಇದೆ ಮುತ್ತೆಯವ್ರದ್ದು. ಮತ್ತು ಇಲ್ಲಿ ಆಳಂದ ತಾಲೂಕು ನಿರಗುಡಿ ಅಂತೇಳಿದೆ. ನಿರಗುಡಿ ಗ್ರಾಮದಲ್ಲಿ ಮಲ್ಲಯ್ಯ ಮುತ್ತೆಯವರ ಮಠ ಇದೆ. ಮತ್ತು ಆಳಂದ ತಾಲೂಕು ಸರ್ಸಂಬ ಗ್ರಾಮದಲ್ಲೂ ಕೂಡ ಶ್ರೀ ಹವಾ ಮಲ್ಲಿನಾಥ್ ಮುತ್ತೆಯವರ ಮಠ ಇದೆ. ಸಾಕಷ್ಟು ಭಕ್ತರು ಮುತ್ತೆಯವರ ದರ್ಶನ ಪಡಿತಾರೆ. ತಮ್ಮದು ಏನೇ ಕಷ್ಟ ಸಮಸ್ಯೆ ಇದ್ದರೂ ಕೂಡ ಶ್ರೀ ಹವಾ ಮಲ್ಲಿನಾಥ್ ಮುತ್ತೆಯವರ ದರ್ಶನ ಪಡಿಬೇಕು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನಾನು ಮುತ್ತೆಯವರ ಹಾಡು ಇನ್ನೂ 2-3 ಹಾಡುಗಳನ್ನು ಬರೆದಿಟ್ಟೀನಿ, ಅವು ಇನ್ನೂ ರಿಲೀಸ್ ಮಾಡಬೇಕು. ಶ್ರೀ ಹವಾ ಮಲ್ಲಿನಾಥ್ ಮುತ್ತೆಯವರ ಪವಾಡ ಇನ್ನೂ ಭಾಳಷ್ಟು ಅದ. ಒಂದು ಸಾರಿ ಏನಾಗಿತ್ತಪ್ಪ ಅಂದ್ರೆ, ಅವರು ಮಲ್ಲಯ್ಯ ಮುತ್ತೆಯವರು ಭಕ್ತನ ಮಗಳ ಮದುವೆಗೆ ಮುತ್ತೆಯವ್ರಿಗೆ ಕರೀಲಿಕ್ಕೆ ಬಂದನಂತ ಭಕ್ತ. ಆವಾಗ ಮುತ್ತೆಯವ್ರು ಹೇಳಿದ್ರಂತ, ನಾನು ಬರ್ತೀನಿ ನಡಿ ಅಂತ ಹೇಳಿದಾಗ ಆ ಭಕ್ತ ಹೋದನಂತ. ಆ ಭಕ್ತ ಅಂದ್ರೆ ಮಲ್ಲಯ್ಯ ಮುತ್ಯನ ದಾರಿ ಕಾಯ್ದನಂತ, ಮಗಳ ಮದುವೆಗೆ ಬರ್ತೀನಂತೇಳಿ ಯಾಕೆ ಬಂದಿಲ್ಲ ಮುತ್ತೆಯವರು ಅಂಥೇಳಿ ಬಂದಾಗ ಹಾವಿನ ಸರ್ಪ ರೂಪದಲ್ಲಿ ಶ್ರೀ ಹವಾ ಮಲ್ಲಿನಾಥ್ ಮುತ್ತೆಯವರು ಆ ಭಕ್ತನ ಮಗಳ ಮದುವೆಗೆ ಬಂದ್ರಂತ. ಅವಾಗ ಎಲ್ಲ ಜನ ನೋಡಿ ಹಾವು ಬಂದು ಅಂತೇಳಿ ಹೊಡ್ಲಿಕ್ಕೆ ಇದು ಮಾಡ್ತಾರಂತ. ಅವಾಗ ಪಟ್ಟನೆ ಮಾಯಾಗಿ ಹೋದನಂತ ಶ್ರೀ ಹವಾ ಮಲ್ಲಿನಾಥ್ ಮುತ್ತೆಯವರು. ಅವಾಗ ಆ ಭಕ್ತ ಮುತ್ತೆಯವ್ರ ಹತ್ರ ಮರುದಿವ್ಸ ಬಂದಾಗ, ಯಾಕ್ರಪ್ಪ ನೀವು ನಮ್ಮ ಮಗಳ ಮದುವೆಗೆ ಬರ್ತೀನಂತೇಳಿ ಯಾಕೆ ಬಂದಿಲ್ಲ ಅಂತೇಳಿ ಆ ಭಕ್ತ ಮಲ್ಲಯ್ಯ ಮುತ್ತೆ ಕೇಳಿದಾಗ ಮುತ್ತೆಯವ್ರು ಹೇಳಿದ್ರಂತ, ಬಂದಿದ್ದಲ್ಲಪ್ಪ ಅಂತ ಹೇಳಿದಾಗ ನೀವೆಲ್ಲರೂ ನಂಗೆ ಹೊಡಿಲಿಕ್ಕೆ ಬಡಿಗೆ ಅದು ತೊಗೋತಿದ್ರಿ, ಅದಕ್ಕಾಗಿ ನಾ ಅಲ್ಲಿಂದೇ ಮಾಯಾಗಿ ಬಂದೀನಿ ಅಂತ ಹೇಳಿದಾಗ ಆ ಭಕ್ತನಿಗೆ ಅವಾಗ ಮನಸ್ಸಿಗೆ ಇದಾಗಿ ಮುತ್ತೆಯವ್ರಿಗೆ ಕಾಲು ಬಿದ್ದು ಹೇಳ್ತಾನಂತ, ನನ್ನ ಭಕ್ತಿ ಪರೀಕ್ಷೆ ಮಾಡಿದ್ರ ಅಂತೇಳಿ ಮುತ್ತೆಯವರ ಪಾದಕ್ಕೆ ಬಿದ್ದು ಮುತ್ತೆಯವ್ರ ಹತ್ರ ಕೇಳ್ತಾನೆ. ಆ ಥರ ಶಕ್ತಿ ಶ್ರೀ ಹವಾ ಮಲ್ಲಿನಾಥ್ ಮುತ್ತೆಯವ್ರ ಹತ್ರ ಇದೆ. ಆವಾಗ ಚಿಕ್ಕ ವಯಸ್ಸಿದ್ದಾಗ ಮಲ್ಲಯ್ಯ ಮುತ್ತೆಯವರು ಹಾವುಗಳನ್ನು ತಗೊಂಡು ಕೊರಳಿಗೆ ಹಾಕೋತಿದ್ರಂತ. ಯಾಕಂದ್ರೆ ಅಂಥ ಪವಾಡ ಪುರುಷರು ಶ್ರೀ ಹವಾ ಮಲ್ಲಿನಾಥ್ ಮುತ್ತೆಯವರು. ಸಾಕಷ್ಟು ಮಠಗಳು ಕಟ್ಟಿದ್ದಾರೆ. ಸಾಕಷ್ಟು ಭಕ್ತರಿಗೆ ಅವರ ಏನೇ ಕಷ್ಟ ಇದ್ದರೂ ಕೂಡ ಅವರ ಕಷ್ಟಗಳನ್ನು ದೂರ ಮಾಡಿದ್ದಾರೆ. ನಡೆದಾಡುವ ದೇವರು, ಉತ್ತರ ಕರ್ನಾಟಕದಲ್ಲಿ ನಡೆದಾಡುವ ದೇವರು ಅಂತ ಹೇಳಿದರೆ ಕೇಳಿದರೆ ಯಾರಪ್ಪ ಅಂತ ಕೇಳಿದರೆ ಅದು ಶ್ರೀ ಹವಾ ಮಲ್ಲಿನಾಥ್ ಮುತ್ತೆಯವರು. ಯಾಕಂದರೆ ಸಾಕಷ್ಟು ಭಕ್ತರಿಗೆ ಅವರು ಏನೇ ಕಷ್ಟ ಇದ್ದರೂ ಕೂಡ ಪರಿಹಾರ ಮಾಡಿದ್ದಾರೆ. ಮತ್ತು ಅನ್ನ ದಾಸೋಹ ನಿರಂತರವಾಗಿ ಇಟ್ಟಿದ್ದಾರೆ ಶ್ರೀ ಹವಾ ಮಲ್ಲಿನಾಥ್ ಮುತ್ತೆಯವರು. ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದರೆ, ಸುಮ್ಮನೆ ಆ ದೇವರಿಗೆ ಈ ದೇವರಿಗೆ ನಂಬೇಡಿ. ನಡೆದಾಡುವ ದೇವರು ಸಾಕ್ಷಾತ್ ನಮ್ಮ ಕಣ್ಣ ಮುಂದೆ ಇರುವಂಥ ಶ್ರೀ ಹವಾ ಮಲ್ಲಿನಾಥ್ ಮುತ್ತೆಯವರ ದರ್ಶನ ಪಡಿಬೇಕಂತೇಳಿ ನಾನು ಈ ವಿಡಿಯೋದಲ್ಲಿ ಕೇಳ್ತಿದ್ದೀನಿ. ಅದಕ್ಕಾಗಿ ಈ ವಿಡಿಯೋ ಮಾಡಿದ್ದೀನಿ. ಮುತ್ತೆಯವರ ದರ್ಶನ ಪಡೆದು ಎಲ್ಲರೂ ಪುನೀತರಾಗಬೇಕೆಂದು ನಾನು ಈ ವಿಡಿಯೋದಲ್ಲಿ ಮತ್ತೊಮ್ಮೆ ಕೇಳ್ತಾ, ನಮ್ಮ ಯೂಟ್ಯೂಬ್ ಚಾನಲನ್ನು ಯಾರೇ ಹೊಸದಾಗಿ ನೋಡ್ತಾ ಇದ್ದರು ದಯವಿಟ್ಟು ನಮ್ಮ ಚಾನಲಿಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬರ್ತವೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ನಮಸ್ಕಾರಗಳು.